ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, welcome back to my channel. ನಾನು ಇವತ್ತು ನನ್ನ ಬ್ಯುಸಿ ವೀಕ್ ಹೇಗಿರುತ್ತೆ ಅಂತ ಈ ವಿಡಿಯೋದಲ್ಲಿ ತೋರಿಸ್ತೀನಿ, ಬನ್ನಿ ಶುರು ಮಾಡೋಣ.
ಗೈಸ್, ತುಂಬ ದಿವಸ ಆದಮೇಲೆ ಪಿಜ್ಜಾ. ಸೊ ಗೈಸ್, ಈಗ ನಮ್ಮ ರಶ್ಮಿ ಏನಾದರೂ ಸ್ಪೈಸಿಯಾಗಿ ತಿನ್ನಬೇಕು ಅಂತಂದ್ಬಿಟ್ಟು ತುಂಬ ದಿವಸ, ಒಂದು ಸೆವೆನ್ ಏಯ್ಟ್ ಮಂತ್ಸ್ ಆಗಿಲ್ಲೇನೆ ಪಿಜ್ಜಾ ಆರ್ಡರ್ ಮಾಡಿ ನಾವು.
ಮೋಮೋಸ್ ಮಾಡೋಣ ಅಂತ ಇರು.
ತುಂಬ ದಿವಸ ಆಯಿತು ಪಿಜ್ಜಾ ಆರ್ಡರ್ ಮಾಡಿ.
ಫೈವ್ ಮಂತ್ಸ್ ಆಗೋಗ್ಬಿಡ್ತಾ?
ಹಾ, ಇನ್ನೂ ಜಾಸ್ತಿ ನೀವು ಕಳ್ಕಳ್ಳಗೆ ಮಾಡ್ಕೊಂಡು ತಿಂದ್ರೇನೋ, ಬಟ್ ಆದರೆ ನಂಗೆ ಗೊತ್ತಿಲ್ಲ. ಮತ್ತೆ ನಾನು ತಿಂದು ಸುಮಾರು ತಿಂಗಳಾಯ್ತಪ್ಪ. And after a long time ತಿಂತಾ ಇರೋದು. ನಾನು ಒಂದು ಪೀಸ್ ತಿಂತೀನಿ ಅಷ್ಟೇನೆ.
ಏ ಸುಮ್ ಸುಮ್ನೆ ಅಳ್ತಾಳೆ ನೋಡಮ್ಮ.
ಇವಳೊಬ್ಳು ಸುಮ್ ಸುಮ್ಮನೆ ಅಳೋದು.
ಒಬ್ಬರದ್ದು ಮಾತ್ರ ನಾನು ಮೇಕಪ್ಪನ್ನು ಕ್ಯಾಪ್ಚರ್ ಮಾಡ್ಕೊಳ್ಳೋಕ್ಕಾಯಿತು ಆ್ಯಂಡ್ ಇನ್ನೊಬ್ರದನ್ನು ಕ್ಯಾಪ್ಚರ್ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಆ್ಯಕ್ಚುಲಿ ಅವ್ರು ತುಂಬ ಡಿಫ್ರೆಂಟಾಗಿ ರೆಡಿ ಆಗಿದ್ದರು. ಡಿಸೈನರ್ ಸೀರೆ ಹಾಕ್ಕೊಂಡು ರಿಸೆಪ್ಷನ್ಗೆ ತುಂಬ ರಿಚಾಗಿ ರೆಡಿ ಆಗಿದ್ದರು. ನನಗೂ ಕೂಡ ಅವ್ರನ್ನ ನೋಡಿದ್ಮೇಲೆ ಯಾವಾಗಲಾದರೂ ಡಿಸೈನರ್ ಸ್ಯಾರಿನ ಒಂದು ಸತಿ ರಿಸೆಪ್ಷನ್ಗೆ ಟ್ರೈ ಮಾಡಬೇಕು ಅಂತಲೂ ಕೂಡ ಅನ್ನಿಸ್ತು. ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ಲಿಟ್ರಲಿ ರೇಷ್ಮೆ ಸೀರೆಗಿಂತ ರಿಸೆಪ್ಷನ್ದು ಡಿಸೈನರ್ ಸ್ಯಾರಿ ತುಂಬ ಚೆನ್ನಾಗಿ ಅನ್ನಿಸ್ತು ನನಗೆ.
ಹೋಗ್ತಾ ಇರೋದು ಎಲ್ಲೋಗ್ತಾ ಇರೋದ ಅಲ್ಲೋಡ, ತಿರ್ಗಿಂಗೆ ಅಲ್ಲಿ ಫಾಕ್ ತೋರ್ಸಿಲ್ಲಿ. ಯಾರ ಜೊತೆಲಿ ಹೋಗ್ತಾ ಇರೋದು? ಓ ಸುಬ್ಬಿ. ಅಂಡ್ ಗೈಸ್, ನಮ್ಮ ಮಮ್ಮಿ ಜೊತೆ ಶುಕಿ ಮದ್ವೆಗೆ ಹೋಗ್ತಾ ಇದ್ದಾಳೆ. ಮದ್ವೆ ಮದ್ವೆ
ಹೋಗೋಣ.
ಒಳಗಡೆ ಬಾ. ಸೊ ಗೈಸ್, ಈಗ ಶುಕಿದು Birthday Dress ಅಂತೂ ಬಂದಿದೆ. ಎಷ್ಟು ಚೆನ್ನಾಗಿ ಪ್ಯಾಕ್ ಮಾಡಿ ಕಳಿಸಿದ್ದಾರೆ. ಓಪನ್ ಮಾಡೋಣ. ಓಪನ್. ಏನ್ ಪಾರ್ಸಲ್ ಮಾಡೋಣ ನೋಡಮ್ಮ.
ಚೆನ್ನಾಗ್ ಮಾಡು. ಏ ಕಟ್ ಮಾಡ್ಬಾರ್ದು, ಇರು ಕಂದ, ಹಂಗೆ ಹಂಗೆ ತೆಗಿಬೇಕು.
ಯಾ ಬ್ಯಾಗ್ ಏನ್ ಕಾಣ ಆತೈತೆ.
ಚೆನ್ನಾಗೈತೆ ಬ್ಯಾಗು, ಕಟ್ ಮಾಡ್ತಾಳೆ.
ಸೂಪರ್. ಆಗೋಯ್ತು ಒಂಬತ್ತು ಗಂಟೆ. ಬೇಗ ಬಾ ಮಗನೇ, ವೀಲ ಮಾಡ್ತಾ ಆಯ್ತಲ್ಲಿ.
ಸೂಪರ್ ಅಲ್ಲ?
ಕಣ್ಮುಚ್ಕೊಬೇಕು, ಕಣ್ಮುಚ್ಬೇಕು.
ಅವಳು ನೋಡಿದ್ದಾಯ್ತಲ್ಲಿ ಸರ್ಪ್ರೈಸ್.
ಇರು, ವೇಟ್ ಮಾಡು ಒಂದ್ ನಿಮಿಷ. ಅದು ಪಾಕೆ.
ಸೀರೆ ಅದು ನಿಂಕ.
ಓಹೋ ಹೋ ಹೋ.
ವಾವ್.
ಓಹೋ
ಚೆನ್ನಾಗೈತಾ?
ಸೂಪರ್.
ಇದು ಹೇರ್ ಬ್ಯಾಂಡ್
ಚೆನ್ನಾಗೈತೆ.
ಸೈಡ್ ನೋಡಕ್ಕ.
ಚೆನ್ನಾಗೈತೆ.
ಹಾಕ್ಬಿಡೋಣ ಮನೆ ಒಂದ್ಸತಿ ಬಿಚ್ಚಬೇಕಾದ್ರೆ.
ಏ ಬೇಡ ಸುಮ್ಮನೆ ರೀ, ಬೇಡ ಸುಮ್ಮನೆ ರೀ. ಚೆನ್ನಾಗೈತೆ. ಇದನ್ನ ಹಾಕು ಬೆಲ್ಟು. ಇದಕ್ಕೆ ಹಾಕು ಮುನ್ನ, ಹೆಂಗಿರ್ತೈತಿ ನೋಡೋಣ.
ಕೊಡು ಶ್ರುತಿ.
ಈಗ ಎಲ್ಲ ಹಾಕೋಬೇಕು ಕತ್ಕ ಇದು.
ಹಂಗೆಲ್ಲ ಮಾಡ್ದೆ.
ತಿರುಗ್ ಮನೆ ಹಿಂದಕ್ಕ, ಹಿಂದೆ ತಿರುಗು, ಹಿಂದೆ.
ಆಹಾ, ಹೆಂಗ್ ತಿರುಗ್ತಾಳ ನೋಡು.
ಓ ಮಮ್ಮಿ,
ಹ್ಮ್, ಚೆನ್ನಾಗೈತೆ. ಹೇಳ್ ಮುನ್ನ, ಹಿಂದೆ ತಿರ್ಗ.
ಹಿಂದೆ ತಿರ್ಕಂದ.
ಸೂಪರ್ ಕೋಳಿ ಮರಿ.
ಸಖತ್ತಾಗೈತ್ಲೇ, ಫ್ಯಾಂಟಾಸ್ಟಿಕ್.
ಡ್ರೆಸ್ ಅಂತೂ
ಓ, ಅವಳು ನೋಡಿ ಹೆಂಗ್.
ಸಖತ್ತಾಗ್ ಬಂತು.
ನೀನ್ ಹಾಕೊಂತೀಯಕಂತ ರಾಣಿ ತರ ಇರ್ತೀಯ ಹೋಗ್.
ಒಂದು ಮಾತಾಡಂಗಿಲ್ಲ, ಅಷ್ಟ್ ಸಖತ್ತಾಗೈತೆ.
ಮುದ್ದು ಗೊಂಬೆ ತರ ಇರ್ತೈತೆ ಚಿನ್ನ.
ಅಕ್ಕ thanks ನಂಗೆ ಡ್ರೆಸ್ ಕೊಡ್ಸಿದ್ಕೆ.
ಹೌದಾ, ಸರಿ Rashmi.
ನಮ್ಮ ಹೊಸ ಬೇಬಿಗೆ.
Happy birthday Rashmi,
Thank you,
happy birthday Rashmi.
thank you.
ಏ ನಿಂದಲ್ಲ ಬೇಬಿ, ಹೋಗ ಕಡೆ.
ಆಯ್ತಾ ಅರುಣ,
ಇಲ್ಲ ಅಕ್ಕ ಕೊಡ್ತೇನೆ ನಿಂಗೆ ಚಿಚ್ಚಿ ಚಿಚ್ಚಿದಿದು.
ನೀನ್ ಬರಲ್ಲ? ಫೋನ್ ಎತ್ತಾ ಇಲ್ಲ ಅದಕ್ಕೆ.
ಸಖತ್ತಾಗಿ ಬಂದಿದೆ ಗೈಸ್.
Super ultimate fantastic
ಶುಕಿಬ್ದು
ನೋಡ ಚಿಚ್ಚಿದದು.
bombastic
ಹೆಂಗನ್ಸ್ತು?
ಸಖತ್ತಾಗೈತೆ.
super extraordinary.
ಏನಷ್ಟು ಚೆನ್ನಾಗಿಲ್ಲ ಇಂದಮ್ಮ, ನಂಗೆ ಇಷ್ಟ ಆಗಿಲ್ಲ.
ನಿಮ್ಮ ಅಪ್ಪನವ್ರು ಹೋಗ್ಬಿಟ್ರಾ?
ಹ್ಮ್.
ಯಾರ್ಯಾರು ಹೋದ್ರ?
ಏನ್ ಮಾಡೋದು ಸುಖಿ ಇವಾಗ ಬಿಸಾಕಣ?
ಹಂಗೆಲ್ಲ ಉಗಿತಾರ?
ನಮ್ಮಪ್ಪ ನಮ್ಮಮ್ಮ
ಉಗುರ್ ಕಚ್ಕುಡ್ದೆ ಮೂತಿಗೆ ಹೊಡೆಯಕ್ಕ ಅವಳು ಉಗುರ್ ಕಚ್ಚೋದ್ ನೋಡು.
ನಿಮ್ಮ ಅಮ್ಮವ್ರು ಹೋಗ್ಬಿಟ್ಟು ಬಂದ್ಬಿಟ್ರಾ?
ಇನ್ನು ಹೋಗೋರು.
ಹೋದವ್ರೆ. ಆರಾಮ್ನ.
ಹೆಂಗನ್ಸ್ತು ಶುಕಿ ಬರ್ಡೇ ಫ್ರಾಕ್?
ಒಂದ್ಸತಿ ಹಾಕೋಣ ಬಾ ಮಗನೆ, ಹೆಂಗಿರ್ತೀಯ ನೋಡೋಣ.
ಪಾಪ ಸುಮ್ನೆ ಇರಾಕ
ಈಗ ಸುಮ್ಮನೆ ಇವಾಗ ಬರ್ತಾರೆ.
ಒಂದೇ ಒಂದ್ಸತಿ, ಆಮೇಲೆ ಅದನ್ನೇ ಹಾಕ್ಬಿಡ್ತೀನಿ, ಆಮೇಲೆ ನೀನ್ ಮದ್ವೆಗೆ ಹೋಗು.
ಹಾಕೊಂಬಿಟ್ಟವಳಂತೆ.
ಓಕೆ
ಹಾಕ್ಸ್ಕೊಚಿನ.
ಹೋಗ್ಬಿಟ್ ಬಂದ್
ಇನ್ನ
ನೋಡೋಣ ಬಾ, ಖುಷಿ
ಹಾಕ್ಸ್ಕೊಂತೀನಿ
ದೊಡ್ಡಪ್ಪ ಸ್ನಾನ
ಪಡೋಣ.
ಮಮ್ಮಿಯನ್ನ.
ಇನ್ನ ದೊಡ್ಡಪ್ಪ ಸ್ನಾನ ಮಾಡ್ತಾ ಇತ್ತಂತೆ, ಬಾ ಅಷ್ಟೊತ್ತಿಗೆ ಹಾಕ್ಬಿಟ್ಟು ಬಿಚ್ಬಿಡೋಣ.
ಮಾಡ್ತಾವ್ರಂತೆ, ಹಾಕ್ಸ್ಕೊ.
ನೀನ್ ಆಮೇಲೆ ಈ ಡ್ರೆಸ್ ಹಾಕೊಂಡ್ ಮದ್ವೆಗೆ ಹೋಗು. ಓಕೆ ಬಾ. ಅದ್ ಈಗ ಮದ್ವೆಗೆ ಹಾಕೊಳಂಗಿಲ್ಲ, ಇದು ಬರ್ತಡೆ ನಾಳೆ.
ಇದು ಬರ್ತಡೇಕ.
ಅದ ಆಮೇಲೆ ತಿರ್ಗಿ ಅದೇ ಹಾಕ್ತೀನಿ.
ಬಿಡಾಕ ಅವಳಕ್ ಹಿಂಸೆ
ಹಾಕ್ಸ್ಕೊಚಿನ್ನು,
ಏ ಬಾಯ್ನಾ ಬಾಗ, ಏನ ನಿಂಗೆ ಹಾಕ್ತೀನಿ.
ಮಾಡ್ಬೇಡ.
ಹಾಕ್ಸ್ಕೊಚಿನ್ನು. ಅಮ್ಮಮ್ಮ ನೋಡ, ಒಂದ್ ಫೋಟೋ ಇಟ್ಕೊಳ ನಾನಿಬ್ರು.
ಹ್ಞೂ ಬಾ
ಚಿನಿ.
ಬಾಯ್
ಹಾ ಬಿಡು.
ಬಾ.
ಹೋಗ್ಲಿ ಬಿಡ್ರಿ ಇವಾಗ ಬಿಗ್ ಬಾಸ್.
ಅವರು ರಾಮ ದೇವಸ್ಥಾನದ ಹತ್ರ ಅವರಂತೆ ನೋಡು ಅಣ್ಣನ್. ಅವರಿಬ್ರು ಹೋಗ್ತಿದ್ದಾರೆ, ಎಲ್ಲಾರು ಹೊರಟೋಗವ್ರೆ.
ಐಸ್ ಕ್ಲೋಸ್ ಮಾಡಿ, ಓಪನ್ ಮಾಡಿ.
ಇನ್ನು ಮುಹೂರ್ತಮ್ಗೆ ಅರೌಂಡ್ ನಾವು ಫೈವ್ ಫೈವ್ ತರ್ಟಿಗೆಲ್ಲ ಅಲ್ಲಿದ್ವಿ. ಬೇಗ ಬೇಗ ಮೇಕಪ್ ಎಲ್ಲ ಮುಗಿಸ್ಕೊಂಡು ಇವ್ರ ಹೇರ್ ಸ್ಟೈಲ್ ತುಂಬ ಬ್ಯೂಟಿಫುಲ್ ಆಗಿ ಬಂದಿತ್ತು. ಆ್ಯಂಡ್ ನನಗೂ ಈ ಥರ ಎಲ್ಲ ಬೇರೆ ಬೇರೆ ಥರ ಟ್ರೈ ಮಾಡ್ತಾರೋರು ನೋಡ್ತಾ ಇದ್ದರೆ ನಾನು ಇದಕ್ಕೆ ಮಾಡ್ಕೊಳ್ಳೋಣ ಅದಕ್ಕೆ ಮಾಡ್ಕೊಳ್ಳೋಣ ಅಂತ ನನಗೂ ಕೂಡ ಅನ್ನಿಸ್ತಿರುತ್ತೆ. ನಿಮ್ಗೇನಾದರೂ ಮೇಕಪ್ ಎನ್ಕ್ವೈರೀಸ್ ಇತ್ತು ಅಂತಂದರೆ eight zero five zero triple eight five eight ಸೆವೆನ್ಗೆ ನೀವು ವಾಟ್ಸ್ಯಾಪ್ ಮಾಡ್ಬೋದು. ಆ್ಯಂಡ್ ನನಗೆ ಫ್ರೀ ಆದಾಗ ನಾನು ಖಂಡಿತ ನಿಮಗೆ ಬ್ಯಾಕ್ ಕಾಲ್ ಬ್ಯಾಕ್ ಮಾಡಿ ಪ್ರತಿಯೊಂದು ಡೀಟೇಲ್ಸು ನಿಮಗೆ ತಿಳಿಸ್ಕೊಡ್ತೀನಿ. ಆ್ಯಂಡ್ ನಾನು ಪದೇ ಪದೇ ಹೇಳ್ತಾ ಇದ್ದೀನಿ, ದಯವಿಟ್ಟು ಯಾರೂ ಕೂಡ ಸುಮ್ಮನೆ ಕಾಫಿ ಆಯಿತಾ ತಿಂಡಿ ಆಯಿತಾ ನಂಗೆ ಆ ಹೆಲ್ಪ್ ಬೇಕು ಈ ಹೆಲ್ಪ್ ಬೇಕು ಅಂತ ಕಾಲ್ ಮಾಡೋಕೆ ಹೋಗಬೇಡಿ. ನಿಮ್ಗೆ ಏನೇ ಇದ್ದರೂ ಮೆಸೇಜ್ ಮಾಡಿರಿ, ನನಗೆ ಖಂಡಿತ ಟೈಮ್ ಆದಾಗ ನಾನು ಅದಕ್ಕೂ ಕೂಡ ರಿಪ್ಲೈ ಮಾಡ್ತೀನಿ, ಓಕೆನಾ? ಆ್ಯಂಡ್ ಈ ಬ್ಯೂಟಿಫುಲ್ ಮೇಕಪ್ ಎಲ್ಲ ಕಂಪ್ಲೀಟ್ ಆದಮೇಲೆ ಅವರು ತುಂಬ ಇಷ್ಟಪಟ್ಟರು, ನನಗೂ ಕೂಡ ಪರ್ಸ್ನಲಿ ತುಂಬ ಇಷ್ಟ ಆಯಿತು. ನಾನು ಮೈಸೂರು ಸಿಲ್ಕ್ ಅಂತೂ ನಾನು ತೊಗೊಂಡು ಹಾಗೆ ಇಟ್ಟಿದ್ದೀನಿ. ಇದೇ ಆಲ್ಮೋಸ್ಟ್ ಇದೇ ಥರ ಕಾಂಬಿನೇಷನು ಚೆನ್ನಾಗಿದೆ, ಟ್ರೈ ಮಾಡಬೇಕು ಯಾವಾಗಲಾದರೂ.
ಇನ್ನು ಚಳಿ ಚಳಿ ಹಂಗೇನೆ ಇದೆ. ಹೋಗ್ವಿ. ಸೊ ಗೈಸ್, ಇಲ್ಲಿ ಸ್ಟೈಲ್ ಯೂನಿಯನಲ್ಲಿ ಒಂದ್ ಸ್ವಲ್ಪ ಬಟ್ಟೆ ತಗೊಳ್ಳೋಣ ಅಂತ ಬಂದಿದೀವಿ. ನೋಡೋಣ ನಮ್ಗೆ ಹೇಗ್ ಅನ್ಸುತ್ತೆ ಅಂತ. ಆಲ್ಮೋಸ್ಟ್ ತುಂಬಾ ದಿವಸ ಆಯ್ತು ನಾನು ಇದರಲ್ಲಿ ಶಾಪಿಂಗ್ ಹೋಗಿ. ಇವಾಗ ಹೆಂಗಿದೆ ಕಲೆಕ್ಷನ್ ನೋಡೋಣ. ನಮ್ ಶುಕ್ಕಿ ಬಂದಿದ್ರೇನು ಇದೇ ಗತಿ ಮಾಡ್ತಾ ಇದ್ಲು ಪಕ್ಕ ಶೋರ್. ಮಕ್ಳೆಲ್ಲ ಎಷ್ಟ್ ಚೆನ್ನಾಗಿ ಎಂಜಾಯ್ ಮಾಡ್ತಾ ಇದಾರೆ ಇಲ್ಲಿ. Let's go. So ಇಲ್ಲಿ ಬಂದು ನಮ್ಗೆ ದಾರಿನೇ ಗೊತ್ತಾಗ್ಲಿಲ್ಲ ನಿಜವಾಗ್ಲೂ. ರೂಟೇ ನಮ್ಗೆ ಇಲ್ಲಿ ಮುಂದೆನೇ ಇದೆ, ನಮಗ್ ಕಾಣಿಸಿಲ್ಲ ಅಲ್ವಾ. Let's go. ಹೌದು, ಯಾರನ್ನ ಕೇಳಿದಿದ್ರೆ ನಡಿಯಲೇ. ಲಿಟ್ರಲಿ ಗೈಸ್, ಒಂದೇ ಒಂದೂನು ಕೆಲ್ಸಕ್ಕೆ ಬರೋ ಬಟ್ಟೆಗಳು ಒಂದೂ ಇಲ್ಲ. ಹಂಗಾಗಿ ಹೋಗ್ತಾ ಇದೀವಿ. ನಮ್ಗೆ ನಮ್ ವೈಬ್ ಸೂಟ್ ಆಗೋ ತರ ಯಾವ್ದು ಇಲ್ಲ. ಸರಿ ಆಯ್ತು, ಝೂಡಿಯೋಗ್ ಹೋಗೋಣ ಅಂತ ಹೊರಡ್ತಾ ಇದೀವಿ. ಒಂದ್ ಐದ್ ನಿಮಿಷ ವೀರಣ್ಣಳ್ಳಿಯಿಂದ ಐದ್ ನಿಮಿಷ ಹೋಗ್ಬಿಟ್ಟು ಝೂಡಿಯೋಗ್ ಹೋಗಿ ಏನಾನು ತಗೊಂಡ್ ಮನೆಗ್ ಹೋಗ್ದಿರ ನಮ್ಗೆ ಈ ವನವಾಸ ಖಾಲಿ ಇಲ್ಲಿ. ಅಯ್ಯೋ ರಾಮ. ಈಗ ಝೂಡಿಯೋಗ್ ಬಂದ್ವಿ. ಇಲ್ಲಿ ನೋಡೋಣ ಹೇಗಿದೆ ಅಂತ. ಏನೋ ಸ್ಟಾಕ್ ಎಲ್ಲ ಬೇರೆ ಬಂದಿದೆ. ಸ್ಟಾಕ್ ಅಲ್ಲಿರೋದೆಲ್ಲ ಕೊಡಲ್ಲ ನಮ್ಗೆ, ಆದ್ರೆ ಇಲ್ಲಿ ಒಳಗಿರೋದು ಏನಾನ ಪಿಕ್ ಮಾಡ್ಕೊಂಡು ಹೋಗ್ಬೇಕಷ್ಟೆ. Let's go.
ನಾನು ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ ಸಡನ್ ಅಂತ ಕೇಕ್ ಎಲ್ಲ ಪ್ಲಾನ್ ಮಾಡಿ. ನಾಳೆ ಫ್ರಾಕು, ನಾಳೆ ದೊಡ್ಡ ಕೇಕು, ಡಿಸೈನ್ ಎಲ್ಲ ಮಾಡಿ.
ಸರಿ ಸರಿ, ಕಟ್ ಮಾಡು ಕಟ್ ಮಾಡು, ಟ್ವೆಲ್ ಓ ಕ್ಲಾಕ್ ಆಯ್ತು.
ನೋಡಿದ್ರಾ? Thank you ಹೇಳ್ದ ಜೀಪು ಚಿಚ್ಚಿಕಾ.
ಈ ಬುದ್ಧಿ ಮಾತ್ರ ಬಿಡಲ್ಲ ಗೈಸ್. ನಂಗೆ ಸಡನ್ ಆಗಿ ಏನ್ ಕೇಕು ಏನಂತ ತಲೆ ಹೊಡಿಲ್ಲ, ಜಸ್ಟ್ ಏನ್ ಸಿಕ್ತೋ ಅದು ಹಾರ್ಟ್ ಹಾರ್ಟ್ ಮಾಡ್ಸೋಣ ಅನ್ಕೊಂಡೆ, ಯಾಕೋ ಬೇಡ ಅನ್ಸ್ತು. ನಮ್ಮ ಮಗು ಇನ್ನು ಚಿಕ್ಕೋಳಲ್ಲ, ಅದಕ್ಕೋಸ್ಕರ.
ಬಾ ಅಲ್ಲಿ ಕೂತ್ಕೋ ಬಾ. ಅಮ್ಮ ಇಲ್ಲಿ ದೂರ
ಸರಿ ಬಾ, ಹ್ಞೂ ನಾನು ಇಲ್ಲೇ ನಿಂತ್ಕೊಂತೀನಿ.
ಇಲ್ಲಿ ದೂರ ಇಕ್ತೀನಿ ಬಾ, ಈ ಕಡೆ ಬಾ.
ಅವಳಿಗದು ಇಷ್ಟ ಆಗಲ್ಲ ಗೈಸ್. ಸರಿ
ನಾನ್ ಬರ್ತಡೆ ಮಾಡ್ಕೊಂಡ
ಬಾರೆ ಕಂದ.
ಹೋಗು.
ಅಮ್ಮ ಮೇಲೆ ಬಾ.
ಓ ಅಯ್ಯೋ, ಇದು ಯಾವ್ದು ಇದು? ಮುಚ್ಕೋಚಿನಿ ತಿರ್ಗಾ, ಪ್ಲೀಸ್ ಕೊಡ್ ಬಾ.
Clap clap.
Happy birthday.
ಹಾ, ಕಟ್ ಮಾಡ್ ಬಾ. Ready, one two three. ಓ ಆ ಜಾಣೆ. ಹಾ, ಮಮ್ಮ ತಿನ್ಸೆ ಫಸ್ಟು.
ಓ, ಹಿಂಗ್ ಕುಯ್ದು ಕುಯ್ದು ಯಾವಾಗ ತಿನ್ಸೋದಿದ್ನ?
ಇಲ್ಲ, ಏ ನಿಂದ್ರಾಗ ಮಾಡೆ ವಿಡಿಯೋ. ಎಲ್ಲ ಚೆನ್ನಾಗಿದೆ, ಟೇಸ್ಟ್ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗೈತೆ ತಾನೇ ಕೇಕು.
ಟೇಸ್ಟ್ ಚೆನ್ನಾಗೈತೆ. ಒನ್ ಅವರ್ಗೆ ಹೇಳಿದ್ರೆ ಮಾತ್ರ ಕೇಕ್ ಚೆನ್ನಾಗಿ ಮಾಡ್ಕೊಡೋದು ಗೈಸ್ ಅವರು.
ಹಾಂ, ಬೆಳಗ್ಗೆ ಹೇಳಿದ್ರೆ ಚೆನ್ನಾಗಿ ಎಲ್ ಮಾಡಲ್ಲ.
ಫುಲ್ಲು ಗಟ್ಟಿ ಕಲ್ಲು ಕೊಡ್ತಾರೆ. ಕಚ್ಕೊಂಡ್ ಕಚ್ಕೊಂಡ್ ತಿನ್ನೋದು ಕಲ್ಲಿಲ್ಲ.
ಓಕೆ, ಆ್ಯಂಡ್ ಎನಿ how birthday ಅಂತೂ ಚೆನ್ನಾಗೇನೆ ಸ್ಟಾರ್ಟ್ ಆಗಿದೆ, ಹೇಗಾಗುತ್ತೆ ಅಂತ ನೋಡಬೇಕು.
ಬರ್ಡೇ.
ಬಾಯ್.
ಎಕ್ಸ್ಪೆಕ್ಟ್ ಮಾಡಿದ್ರಾ ನೀವು?
ಇಲ್ಲ, ಖಂಡಿತವಾಗೂ ಇಲ್ಲ. ಚೆನ್ನಾಗೈತೆ. Thank you for the cake. Shuki ಬದಲು ನಾನು ಹೇಳ್ತಾ ಇದ್ದೀನಿ, ಚೆನ್ನಾಗೈತೆ.
ಬೆಳಗ್ಗೆ ನಾನು ತಂದೂರಿ ಮಾಡೋಣ ಅಂತೇಳಿ ಬೆಳ ಬೆಳಗ್ಗೆನೇ ರೆಡಿ ಮಾಡ್ಕೊತಾ ಇದ್ದೀನಿ. ಮೊಸರು ಮತ್ತು ಜಿಂಜರ್ ಗಾರ್ಲಿಕ್ ಪೇಸ್ಟು, ಮೆಣಸಿನ್ಕಾಯಿ ಪುಡಿ ಮತ್ತು ಚಿಕನ್ ಮಸಾಲ, ಸ್ವಲ್ಪ ಅರ್ಶಿಣದ ಪುಡಿ, ಉಪ್ಪು ಹಾಕ್ಕೊಂಡಿದ್ದೀನಿ. ಇಷ್ಟನ್ನು ಮಿಕ್ಸ್ ಮಾಡಿಕೊಂಡು ನೆಕ್ಸ್ಟ್ ಇದರಲ್ಲಿ ಚಿಕನ್ನ ಮ್ಯಾರಿನೇಷನ್ ಮಾಡಿ ಇಡಬೇಕಾಗುತ್ತೆ. ಸ್ವಲ್ಪ ಬೇಕು ಅಂದರೆ ಸೋಯಾ ಸಾಸ್ ಹಾಕ್ಕೋಬೋದು. ನೋಡೋಣ, ಫಸ್ಟ್ ಟೈಮ್ ಮಾಡ್ತಾ ಇರೋದು ನಾನು. ಇದರಲ್ಲಿ ವೆಜ್ಜಲ್ಲಿ ಮಾಡಿದ್ದೆ ಈ ಥರ, ಚೆನ್ನಾಗಿತ್ತು. ಹಾಗಾಗಿ ಮತ್ತೆ ಟ್ರೈ ಮಾಡ್ತಾಯಿದ್ದೀನಿ, ನೋಡೋಣ ಹೇಗೆ ಬರುತ್ತೆ ಅಂತ. ಸ್ಮೋಕ್ಡ್ ಎಫೆಕ್ಟ್ ಮಾಡೋಕ್ಕೆ ಇಲ್ಲಿ ಕರಿ ಎಲ್ಲ ತಂದಿಟ್ಟಿದ್ದೀನಿ. ನೆಕ್ಸ್ಟ್ ಸ್ಟಾರ್ಟ್. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಚಿಕನ್ ಇದ್ರೊಳಗಡೆ ಹಾಕಿ ಮಿಕ್ಸ್ ಮಾಡಬೇಕಾಗತ್ತೆ.
ಈ ತಂದೂರಿನ ಮೀಡಿಯಮ್ ಟು ಹೈ ಫ್ಲೇಮಲ್ಲಿ ನಾವು ಬೇಯಿಸಬೇಕಾಗುತ್ತೆ. ನಿಧಾನಕ್ಕೆ, ಆದಷ್ಟು ನಿಧಾನಕ್ಕೆ ಬೇಯಿಸಿದ್ರೆ ಚೆನ್ನಾಗಿ ಒಳಗಡೆ ಎಲ್ಲ ಬೆಂದಿರುತ್ತೆ. ತುಂಬ ಒಂದೇ ಸತಿ ನಾವು ಹೈ ಫ್ಲೇಮಲ್ಲಿ ಬೇಯಿಸಿದ್ರೆ ಒಳಗಡೆ ಎಲ್ಲ ಬೆಂದಿರಲ್ಲ. ಹಾಗಾಗಿ, ಯಾಕಂದರೆ ಎಣ್ಣೆ ಕೂಡ ಇರಲ್ವಲ್ಲ, ಹಾಗಾಗಿ ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲಿ ಒಂದು ಐದು ನಿಮಿಷ ಬೇಯಿಸ್ಬಿಟ್ಟು ಅದಾದಮೇಲೆ ಹೈ ಫ್ಲೇಮಲ್ಲಿ ಮಾಸ್ ಬೇಯಿಸಿದ್ರೆ ಈ ಟೋಸ್ಟೆಡ್ ಫ್ಲೇವರ್, ಈ ಸೀದೋಗಿರೋಂಥ ಫ್ಲೇವರ್ ಇದೆಯಲ್ಲ ಕರಿ ಕರಿ ಥರ, ಆ ಫ್ಲೇವರ್ ತುಂಬ ಚೆನ್ನಾಗಿ ಬರುತ್ತೆ. ಇದನ್ನು ಖಂಡಿತ ಒಂದು ಸತಿ ರೆಸಿಪಿನ ಟ್ರೈ ಮಾಡಿ, ತುಂಬಾ ಹೆಲ್ದಿಯಾಗೂ ಕೂಡ ಇರುತ್ತೆ. ಆ್ಯಂಡ್ ನನಗೆ personal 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 favourite recipe ಅಂತ ಹೇಳ್ಬೋದು.
ಕೆಂಡ ಆಗಕ್ಕೆ, ಕೆಂಡನ ಬಿಸಿ ಆಗಕ್ಕೆ ಕೆಂಪಾಳ ಬೇಯಬೇಕದು.
ತುಂಬಾ ಟೇಸ್ಟಿಯಾಗಿತ್ತು, ಒಂದು ಸತಿ ಟ್ರೈ ಮಾಡಿ.
ಕೆಂಪಾಳ ಆಗೋ ತನಕ ಕಾಯಿಸ್ಬಿಟ್ಟು ಆಮೇಲೆ ಸ್ಮೋಕ್ ಎಫೆಕ್ಟ್ ಕೊಟ್ಟರೆ ಸಕ್ಕದಾಗಿರುತ್ತೆ. ಈ ರೀತಿ ಡೀಪಾಗಿರುವಂಥ ಪಾತ್ರೆಗೆ ಇಲ್ಲೆಲ್ಲ ಅರೇಂಜ್ ಮಾಡಿಬಿಟ್ಟು ಒಂದು ಲೋಟದಲ್ಲಿ ಒಂದು ಲೋಟದಲ್ಲಿ ಈ ಕೆಂಡನ ಹಾಕಿ ಒಂದು ಸ್ವಲ್ಪ ನಾನು ಪ್ರೊಸೆಸನ್ನು ತೋರಿಸ್ತೀನಿ. ಸಕ್ಕದಾಗಿದೆ ಗೈಸ್, ಎಷ್ಟು ಚೆನ್ನಾಗಾಗಿದೆ ಅಂದರೆ ಲಿಟ್ರಲಿ ತುಂಬ ಅಂದರೆ ತುಂಬ ಚೆನ್ನಾಗಾಗಿದೆ. ನಂಗೆ ವೆಯ್ಟ್ ಮಾಡೋಕ್ಕಾಗ್ತಾ ಇಲ್ಲ ನನ್ನ ಕೈಯಲ್ಲಿ ಅದನ್ನು ತಿನ್ನೋಕ್ಕೆ. ದೀಪು ಇಲ್ಲಿ ನೋಡ್ಬಾರೆ.
ಸ್ಮೋಕ್ ಕಟ್ಟಕ್ಕೆ ಡೀಪ್ ಇರ್ಬೇಕಂತೆ ನೋಡಿ ಗೈಸ್. ಓ ಸೂಪರ್ ಯಮ್ಮಿ ಗಾರ್ಜಿಯಸ್. ಇವಾಗ ಎತ್ಬಿಟ್ಟು ಎಲ್ಲ ಹಾಕೋದ ಅದ್ರೊಳಗಡೆ.
ಇಷ್ಟೇ ಹಿಂಗೆ ಅರೇಂಜ್ ಮಾಡ್ಕೊಬೇಕು ಸುತ್ತೂರ. ಆ ಕೆಂಡ ಕಾಯ್ತಾ ಇತ್ತು ನೋಡು, ಆ ಕೆಂಡನ ಹ್ಮ್ ಬಟ್ರ್ ಹಾಕ್ಬೋದು, ತುಪ್ಪ ಹಾಕ್ಬೋದು, ಎಣ್ಣೆ ಹಾಕ್ಬೋದು, ಏನ್ ಬೇಕಾನ ಹಾಕ್ಬೋದು.
ಹ್ಮ್ ಆ ಕಪ್ಪಾಗಿ ಇಟ್ಬಿಟ್ಟು ಈ ಬಟರ್ ಹಾಕ್ಬಿಟ್ಟು
ನಾವೇನ್ ಹಾಕೋಣ?
ಏನಾದ್ರೂ ಸರಿ ಅಮ್ಮ
ತುಪ್ಪ ಹಾಕೋಣ.
ಹಾಕು. ಬಟರ್ ಐತಲ್ಲ ಅಲ್ಲಿ ಕಂಜೂಸ.
ಓ ಓ ಓ ಓ ನನ್ನ ಕೈಯಲ್ಲಿ ಆಗ್ತಾ ಇಲ್ಲ ಅದು ಮಾಡಕ್ಕೆ. ತಿನ್ಬಿಡೋಣ ತಿನ್ಬಿಡೋಣ ಅಂತ. ನಂಗೆ ಸ್ಪೆಷಲಿ ಕಬಾಬ್ ತುಂಬಾ ಇಷ್ಟ ಚಿಕ್ಕೋಳಿಂದ ನಾನು. ಬಟ್ ಆದ್ರೆ ಈ ನಡುವೆ ತಂದೂರಿ ತಿನ್ನೋದು ಕಲ್ತಾವಾಗಿಂದ ತಂದೂರಿ ತುಂಬಾ ಇಷ್ಟ ಆಗತ್ತೆ ನಂಗೆ. ನಿಂಗೆ ದೀಪು? ನಮ್ಮ ಮನೇಲಿ ಎಲ್ಲಾರ್ಗೂ ಇಷ್ಟನೇ,
ನನ್ಕ ನನ್ಗೇನು ಹಂಗೆಲ್ಲ ಇಲ್ಲ, ಏನು ಕೊಟ್ಟರು ತಿಂತೀನಿ ನಾನು.
ಮಾಮಕ್ಕೂ ಇಷ್ಟ, ಮಾಮಕ್ಕೂ ಇಷ್ಟ.
ಕಬಾಬು ಆಗಲಿ ಏನಾದರೂ ಸರಿ, ಒಟ್ಟು ನಂಗೆ ನಾನ್ ವೆಜ್ ಇರಬೇಕು ಅಷ್ಟೇ ಮ್ಯಾಟ್ರ್ ನಮ್ಮದು.
ಸೊ ಈಗ
ನೀನು ದಾರ್ಸೋ ಮೇಲೆ ತೋರಿಸಿ.
ಮೇನ್ ಇದಕ್ಕೆ ಈ ಸ್ಮೋಕ್ಡ್ ಎಫೆಕ್ಟ್ ಅಂತ ಅನಿಸುತ್ತೆ. ಈ ಸ್ಮೋಕ್ ಎಫೆಕ್ಟ್ ಕೊಟ್ಟಿದ್ದಾದಮೇಲೆ ಎಷ್ಟು ಚೆನ್ನಾಗಿತ್ತು ಅಂತಂದರೆ ಲಿಟ್ರಲಿ ಗೈಸ್ ತುಂಬ ನಾವು ಅಂಗಡಿಯಿಂದ ತಂದು ತಿನ್ನಂಗೆ ಇತ್ತು. ಇನ್ನು ಅವ್ರು ಟೇಸ್ಟಿಂಗ್ ಪೌಡ್ರ್ ಅದು ಇದು ಎಲ್ಲ ಹಾಕಿರ್ತಾರೆ. ಮನೇಲಿ ನಾವು ಈ ರೀತಿ ಹೆಲ್ದಿಯಾಗಿ ಮಾಡಿಕೊಂಡು ತಿನ್ಬೋದು. ತುಂಬ ಚೆನ್ನಾಗಿದೆ. ಒಂದು ಸತಿ ಯಾವಾಗಲಾದರೂ ಒಂದು ಸ್ವಲ್ಪಕ್ಕೆ ಟ್ರೈ ಮಾಡಿ ಆ್ಯಂಡ್ ನಿಮ್ಗೆ ಇಷ್ಟ ಆದರೆ ಮತ್ತೆ ಒಂದು ಸ್ವಲ್ಪ ಲಾರ್ಜ್ ಕ್ವಾಂಟಿಟಿಯಲ್ಲಿ ಮಾಡಿಕೊಂಡು ತಿನ್ನಿ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ತುಂಬ ಸಿಂಪಲ್ ರೆಸಿಪಿ, ಜಾಸ್ತಿ ಏನು ಸಾಮಗ್ರಿಗಳು ಇದಕ್ಕೇನು ಬೇಕಿಲ್ಲ. ಬಟ್ ಅದೇ ಸ್ವಲ್ಪ ಪೇಷನ್ಸ್ ಬೇಕು. ಬೇಯಿಸಬೇಕಾದ್ರೆ ಮೀಡಿಯಮ್ ಟು ಹೈ ಫ್ಲೇಮಲ್ಲಿ ಬೇಯಿಸಬೇಕಾಗುತ್ತಲ್ಲ, ಅದೊಂದು ಸ್ವಲ್ಪ ಲಿಟ್ರಲಿ ಸ್ವಲ್ಪ ಪ್ರೊಸೆಸ್ ಇದೆ. ಅದು ಬಿಟ್ಟರೆ ಇನ್ನೆಲ್ಲಾನು ಕೂಡ ಇದರಲ್ಲಿ ತುಂಬ ಚೆನ್ನಾಗಿದೆ. ಒಂದು ಸತಿ ಟ್ರೈ ಮಾಡಿ.
ಚೆನ್ನಾಯ್ತಾ?
ವಿಭು ಸಕ್ಕತ್ತಾಗೈತೆ. ಹೆಂಗೈತೆ?
ಸೂಪರ್.
ಸಕ್ಕತ್ತಾಗೈತೆ. ಹ್ಮ್ ಚಪ್ಪಲ್.
ಸಾಕು ಖಾರ. ಸುಮ್ಮನೆ ವಿಡಿಯೋ ಸೂಪರ್ ಅಂತ, ಬಟ್ ರಿಯಲ್ ಆಗಿ ಚೆನ್ನಾಗಿದೆ.
ಹ್ಮ್ ಹ್ಮ್ ಹ್ಮ್.
ಮುಂಚೆ ನಾನು ಮೇಕಪ್ ಆರ್ಟಿಸ್ಟ್ ಆದಾಗ ಕಲಿತಾಗ ನನಗೆ ಡಸ್ಕಿ ಸ್ಕಿನ್ ಟೋನ್ ಮೇಲೆ ಸ್ವಲ್ಪ ವರ್ಕ್ ಮಾಡೋಕ್ಕೆ ಸ್ವಲ್ಪ ಹಿಂಜರಿಕೆ ಇತ್ತು, ಸ್ವಲ್ಪ ಭಯ ಆಗ್ತಿತ್ತು ಅಂತ ಹೇಳ್ಬೋದು. ಎಲ್ಲರೂ ಹಾಗೆ ಹೇಳ್ತಾರಲ್ಲ, ಸ್ವಲ್ಪ ಹೆದರಿಕೆ ಆಗುತ್ತೆ, ಏನಾಗ್ಬಿಡುತ್ತೋ ಏನಾಗ್ಬಿಡುತ್ತೋ ಅಂತ. ಬಟ್ ಆದರೆ ಈಗ ಪ್ರಾಕ್ಟೀಸ್ ಆಗ್ತಾ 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 ನನಗೆ ಅದ್ರ ಮೇಲೇ ಲವ್ ಆಗಿಬಿಟ್ಟಿದೆ. ನಂಗೆ ತುಂಬ ಚೆನ್ನಾಗಿ ಅನಿಸುತ್ತೆ. ಆಲ್ ಓವರ್ ಮೇಕಪ್ ಆದಮೇಲೆ ಎಷ್ಟೇ ಚೆನ್ನಾಗಿ ಕಾಣಿಸ್ತಿರತ್ತೆ ಅಂತಂದರೆ ಸ್ಕಿನ್ ಲೈಕ್ ಫಿನಿಶ್ ಬರುತ್ತೆ ಅವ್ರಿಗೆ, ಎಷ್ಟು ಚೆನ್ನಾಗಿರುತ್ತೆ. ನನಗಂತೂ ತುಂಬಾ ಇಷ್ಟ ಆಗುತ್ತೆ. ಆ್ಯಂಡ್ ಅದನ್ನು ಹೇಳೋಕ್ಕೆ ಆಗಲ್ಲ, ಅದನ್ನು ನೋಡಿದ್ರೆ ನನಗೆ ತುಂಬ ಹ್ಯಾಪಿ ಫೀಲಿಂಗ್ ಥರ ಫೀಲ್ ಆಗುತ್ತೆ. ತುಂಬ ಚೆನ್ನಾಗಿತ್ತು ಮೇಕಪ್ ಅಂತೂ ಕೂಡ. ಅವ್ರ ಕಾಸ್ಟ್ಯೂಮ್ ಆಗಿರ್ಬೋದು, ಜ್ಯುವೆಲ್ಸ್ ಆಗಿರ್ಬೋದು, ಎಲ್ಲನೂ ಕೂಡ ರಿಚ್ ಆಗಿ ಅವರು ಅರೇಂಜ್ ಮಾಡ್ಕೊಂಡಿದ್ರು. ಅವ್ರ ಹೇರ್ ಸ್ಟೈಲು ಕೂಡ ತುಂಬ ಬ್ಯೂಟಿಫುಲ್ಲಾಗಿ ಬಂದಿತ್ತು. ನಿಮ್ಗೆ ಏನೇ ಮೇಕಪ್ ಕ್ವರೀಸ್ ಇದ್ದರೂ ಹೇಳದ್ನಲ್ಲ, ನನ್ನ ನಂಬರ್ಗೆ ನೀವು ವಾಟ್ಸಪ್ ಮಾಡಿ, ಓಕೆನಾ? ನಾನು ಮತ್ತೆ ಫ್ಯೂಚರಲ್ಲಿ ನಿಮಗೆ ಕಾಂಟ್ಯಾಕ್ಟ್ ಮಾಡ್ತೀನಿ. ಒಂದು two two days maximum, one day two day ಆಗುತ್ತೆ. ಕೆಲವೊಂದು ಸತಿ ಹೇಮಂತ್ ಅವ್ರು ಎಲ್ಲದಕ್ಕೂ ರಿಪ್ಲೈ ಮಾಡೋಕ್ಕೆ ಟ್ರೈ ಮಾಡಿರ್ತಾರೆ. ಹೇಮಂತ್ ಅವ್ರು ರಿಪ್ಲೈ ಮಾಡಿದಾಗ ನನಗೆ ಅರ್ಥ ಆಗಿರಲ್ಲ, ಅವ್ರು ಏನು ಮಾತಾಡಿರ್ತಾರೆ ಅಂತ ನನಗೆ ಗೊತ್ತಿರಲ್ವಲ್ಲ. ಒಂದೊಂದು ಸತಿ ನಾನು ರೀಕ್ಯಾಪ್ ಮಾಡಬೇಕಾಗುತ್ತೆ, ಮೆಸೇಜ್ ಎಲ್ಲ ಮತ್ತೆ ಓದಬೇಕಾಗುತ್ತೆ, ಅವಾಗ ಒಂದು ಐಡಿಯಾ ಬರುತ್ತೆ. ಸದ್ಯಕ್ಕೆ ಈ ರೀತಿ ನಡೀತದೆ. ಹೇಮಂತ್ ಅವರು ಮ್ಯಾನೇಜ್ ಮಾಡ್ತಾ ಇದ್ದಾರೆ, ನನಗೆ ಹೆಲ್ಪ್ ಆಗುತ್ತೆ. ಆ್ಯಂಡ್ ಈ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ವಿಡಿಯೋಕ್ಕೆ ಒಂದು ಲೈಕ್ ಕೊಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Take care, bye.